ಸಂತರ ಬಹಳ ಸುಂದರವಾಗಿರುವಂತ ಮಾತನ್ನ ಹೇಳ್ತಾರೆ, ನರಜನ್ಮದಿಂದ ಇಹದೋಳು ಮಿಗಿಲುಂಟೆ. ಮನುಷ್ಯ ಜನ್ಮಕ್ಕಿಂತನೂ ಶ್ರೇಷ್ಠವಾದಂಥ ಜಗತ್ತಿನಲ್ಲಿ ಇನ್ನೊಂದಿದೆ ಏನೋ ಅಂತ ಸಂತರು ಕೇಳ್ತಾರೆ. ಇಂಥ ಮನುಷ್ಯ ಜನ್ಮ ಮತ್ತೆ ಮತ್ತೆ ನಮಗೆ ದೊರೆಯೋದಿಲ್ಲ ಅಂತ ಹೇಳುವಂತೆ ಸಂತರು, ಶರಣರು, ಮಹಂತರು ಈ ಭಾರತ ದೇಶದಲ್ಲಿ ಬಾಳೆ ಬದುಕಿ ಹೋಗಿದ್ದಾರೆ. ಅದಕ್ಕೆ ನಾವು ಒಂದು ಮಾತು ಹೇಳಿದ್ವಿ, ಎಷ್ಟು ವರ್ಷ ನಾವು ಈ ಜಗತ್ತಿನಲ್ಲಿ ಇದ್ದೀವಿ ಅನ್ನೋಕ್ಕಿಂತನೂ ಕೂಡ ಎಷ್ಟೇ ದಿನ ಇರಲಿ ನಾವು ಹೇಗಿದ್ದೀವಿ. ಈ ಮನುಷ್ಯ ಜನ್ಮ ನಮಗೆ ಸುಖ ಕೊಡ್ತೋ, ಶಾಂತಿ ಕೊಡ್ತೋ, ತೃಪ್ತಿ ಕೊಡ್ತೋ. ಈ ಸಂಸಾರ ಸುಖ ಅದು ಇದು ತಿನ್ನೋದು ಅನ್ನೋದಲ್ಲ, ನಮಗೆ ಆತ್ಮ ಸುಖ ಎಂದೂ ಒಳಿಲಾರ್ದ ಯಾವಾಗಲೂ ಉಳಿಯುವಂತ ನಮ್ಮೊಳಗಿರುವಂತ ಆತ್ಮಜ್ಯೋತಿ ಮಹಾಲಿಂಗ ಪರಮಸತ್ಯವಾಗಿರುವಂತಹ ಪರಮಾತ್ಮನ ಅರಿಗೋಸ್ಕರವಾಗಿ ಇದು ಮನುಷ್ಯ ಜನ್ಮದೆ. ಮನುಷ್ಯನೇ ಮನ್ನ ಬಿಟ್ಟು ಮಡಿಕೆ ಇಲ್ಲ, ನಿನ್ನ ಬಿಟ್ಟು ದೇವರಿಲ್ಲ. ದೇವರು ನಮ್ಮೊಳಗ ಅದಾನ. ಮ್ಯಾಗ ಕೂತೇನೆ ಅಂತ ನನ್ನ ಮೇಲೆ ಅದಾನ, ತೆಳಗ್ ಕೂತೇನೆ ಅಂತ ನಿಮ್ಮ ಮ್ಯಾಗಿಲ್ಲ ಅಂತಿಲ್ಲ. ಊರಾಗ ಒಂದ್ ದೊಡ್ಡ ಸಾಹುಕಾರ ಮನಿ ಐತಿ, ಅವ್ರೊಂದು ಹತ್ತು ಕೋಟಿ ಮನಿ ಐತಿ, ಅವರೆಲ್ಲ ಎ ಸಿ ಒಳಗ ಅದಾರ, ಬಹಳ ದೊಡ್ಡ ಶ್ರೀಮಂತರಂತ. ಅವ್ರ ಒಳಗ ದೇವ್ರದಾನ. ನಾವು ಊರು ಮುಂದೆ ಒಂದಿಷ್ಟು ಹೋಗಿ ನಾವು ಕೂಲಿ ಮಾಡ್ತೀವಿ, ಬಡದ್ರು ಅದೀವಂತ ನಮ್ಮೊಳಗೆ ದೇವ್ರು ಇಲ್ಲ ಅಂತಿಲ್ಲ. ಎಲ್ಲ ಕಡೆ ವ್ಯಾಪಕವಾಗಿ ಎಲ್ಲ ಕಡೆ ತುಂಬಿ ತುಳುಕುವಂತ ಪರಮಾತ್ಮ ಎಲ್ಲೆಡೆ ಇದ್ದಾನೆ, ಎಲ್ಲ ಕಡೆನೂ ಪರಮಾತ್ಮ ಇದ್ದಾನೆ. ಬಡವನಲ್ಲಿ, ಬಲ್ಲಿದರಲ್ಲಿ, ದೊಡ್ಡವರಲ್ಲಿ, ಸಣ್ಣವರಲ್ಲಿ. ಹೌದಿಲ್ಲ? ಈ ಊರಾಗ ಲೈಟ್ ಎಲ್ಲ ಕಡೆ ಹತ್ತಾವಿಲ್ರಿ? ಹ್ಞೂ ಅನ್ರಿ, ಎಲ್ಲ ಕಡೆ ಹತ್ತಾವಿಲ್ರಿ? ಹನುಮಪ್ಪನ ಗುಡಿ ಐತಿ, ಮಲ್ಲಿಕಾರ್ಜುನ ಗುಡಿ ಮ್ಯಾಗ ಐತಿ, ಅಲ್ಲೇ ಐತಿ, ಇಲ್ಲೇ ಐತಿ, ರಸ್ತಾ ಮ್ಯಾಗ, ಊರೊಳಗೆ ಬಸ್ ಸ್ಟ್ಯಾಂಡ್ ಹತ್ತಾವಿಲ್ಲ? ಕರೆಂಟ್ ಎಲ್ಲೆಲ್ಲ ಐತಿ ಹೇಳ್ರಿ? ಕರೆಂಟ್ ಎಲ್ಲೆಲ್ಲ ಐತಿ? ಗುಡಿಯಾಗ ಐತಿ, ಅಟ್ಟ ಲೈಟ್ ಇಲ್ಲ. ಊರ ಹೊರಗೆ ಒಂದು ನಾಲ್ಕು ರಸ್ತಾದ ಮ್ಯಾಗ ಲೈಟ್ ಅದ, ಅದ್ರಾಗೂ ಕರೆಂಟ್ ಐತಿ. ನಾವ್ ಎಲ್ಲಿ ಬೇಕಾದ್ರೆ ಲೈಟ್ ಹಚ್ಚಿದ್ರು ಸಹಿತ ಹಚ್ಚುವಂತ ಸ್ಥಾನಮಾನ ಬೇರೆ ಇರ್ಬೋದು, ಆದ್ರೆ ಎಲ್ಲ ಕಡೆ ಬೆಳಕು ಕೊಡುವಂತ ಕರೆಂಟ್ ಮಾತ್ರ ಒಂದೈತಿ. ಹಂಗ ನೀವು ಬೇರೆ ಇರ್ಬೋದು, ಅವ್ರು ಬೇರೆ ಇರ್ಬೋದು, ಪುಣ್ಯವಂತರು, ಪಾಪಿ, ಚಲೋ ಕೆಟ್ಟ, ಕುಲ, ಜಾತಿ, ಗೋತ್ರ. ಇವ ಹಾದಿಯಕ್ಕೆ ಬಂದ್ ಮಾಡ್ತೀರಿ. ಈ ಕಡೆ ಮುಂದೆ ಗ್ರೌಂಡ್ ಐತಿ, ಬರ್ಲ. ಏನು ಮೂರನೇ ನಾಲ್ಕನೇ ಐತಿ. ಹ್ಞೂ ಎಲ್ಲ ಎಮ್ಮೆ ಕಾಯಿ ಅದಾರ, ಮತ್ತೆ ಅಲ್ಲೇ ತುಳಿದಾಡ್ತಾ ಮಂದಿ ಹೋಗ್ಬೇಕ್ರಿ, ಎಲ್ಲ ರಸ್ತಾ ಬಂದು ಮುಂದೆ ಕುಂಡ್ರಲ್ಲ ಒಂದಿಷ್ಟು ನೋಡು. ಒಂದು ಟೇಬಲ್ ಕುರ್ಚಿ ಹಾಕೊಂಡ್ ಕೊಂಡಪ್ಪ ನೀ, ಅವ್ ಮಟ್ಕ ಚೀಟಿ ಬರ್ಕೊಳಕತ್ತಿ, ತಿರುಗಾಡ ಬರ್ಕೊಳಕತ್ತ. ಏ ದೇವ್ರ, ಒಂದು ಚಂದ ಕುರ್ಚಿ, ಒಂದು ಇವತ್ತು ಹೆಣಿಗಿ, ಒಂದ್ ನಾಲ್ಕು ಒಂದು ಟೇಬಲ್ ಇಟ್ಕೊಂಡ ಇಲ್ಲೇ ಐತಿ ಗೊತ್ತಾಗಿ ಎಲ್ಲಾರು ಬರಸ್ತಾರ. ಯಾರ್ಯಾರಿಗೆ ಏನೇನ್ ಕಲ್ಸು? ಒಂದು ಚಂದ ಟೇಬಲ್ ಕುರ್ಚಿ ಇಟ್ಕೊಂಡ್ ಕೊಂಡ್ರೆ ಎಲ್ಲಾರು ಬರ್ತಾರೆ ಇಲ್ಲಿ.
ಈ ಲೈಟ್ ಬಿಲ್ ಅದು ಬರ್ಕೋ ಬರ್ಕೋತಾರ ಗೊತ್ತೇನ್ರಿ? ಲೈಟ್ ಬಿಲ್ಲ ತಿರ್ಗಾಡಿ ಬರ್ಕೋತಾರ. ಹಂಗ ಚಂದ ಶಿಸ್ತು ಮಾಡ್ರಿ. ಇದ್ರ ಸಲುವಾಗಿ ಇದತ್ ಗೊತ್ತಾಗ್ಬೇಕಂದ್ರೆ ಜನ ಅಲ್ಲಿ ಬರ್ತಾರ ಅಲ್ರಿ. ಜಾತಿ ಹೀನನ ಮನೆ ಜ್ಯೋತಿತಾ ಹೀನವೇ, ಜಾತಿ ವಿಜಾತಿ ಅನ್ನಲು ಬೇಡ, ದೇವರ ಒಲಿದಾತ ಜಾತ ಸರ್ವಜ್ಞ. ಮನುಷ್ಯ ಜನ್ಮದ ಉದ್ದೇಶ ಅಥವಾ ನಮ್ಮ ಮನುಷ್ಯರಾಗಿ ಜಗತ್ತಿನಲ್ಲಿ ಬಂದದ್ದೇ ಯಾಕೆ ಅಂತ ನೀವು ಕೇಳ್ರೆ, ಮನುಷ್ಯರಾಗಿ ಬಂದದ್ದೇ ನಮ್ಮ ಒಳಗಿರುವಂತಹ ದೇವರು. ಸಾವು ಅಂದ್ಕೊಳ್ಳಿ ಎಲ್ಲರಿಗೆ ದುಃಖ ಅನಿಸ್ತದ, ಅಂಜಿಕೆ ಬರಂಗಿಲ್ಲ ಸಾವು ಅಂದ್ಕೊಳ್ಳಿ. ಆದ್ರೆ ಈ ಸಾವನ್ನು ಕೂಡ ಮೀರಿ, ಮೃತ್ಯುವನ್ನು ಮೀರಿ, ಈ ಜಗತ್ತಿನ ಆಚೆ ಕಡೆ ಒಳಗ ಹೊರಗ ಸಾವನ್ನು ಮೀರಿರುವಂತ ಒಂದು ತತ್ವದ ಅದು ಅಮೃತ ತತ್ವ, ಅದಕ್ಕೆ ಪರಮಾತ್ಮ ಅಂತ ಹೇಳ್ತಾರೆ. ನಿಮ್ಮ ಹಳ್ಳಿ ಮಾತ್ನಾಗ ಅದಕ್ಕೆ ದೇವರು ಅಂದ್ರು.